ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆ ಗೊತ್ತಾ? ಮನೆಯಲ್ಲಿ ಕುಳಿತು ಮನೆಯೊಡತಿಯರಿಗೆ ಮತ್ತು ಹೆಣ್ಣು ಮಕ್ಕಳಿಗೆ. ನಾವು ಯಾವಾಗ ಒಂದು ಪ್ರಾಫಿಟೇಬಲ್ ಬಿಸ್ನೆಸ್ ಮಾಡಿ ಮಾಡಬಹುದು ಗೊತ್ತಾ? ಅಂದರೆ ನಮ್ಮ ಕಸ್ಟಮರಿಗೆ ಯಾವ ಥರ ನಾವು ಖುಷಿ ಕೊಡುತ್ತೇವೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತದೆ. ಅಂದರೆ ನಮ್ಮ ಕಸ್ಟಮರ್ನ ಪ್ರಾಬ್ಲಮನ್ನು ಸಾಲ್ವ್ ಮಾಡಿಕೊಟ್ಟರೆ ನಾವು ಯಾವಾಗಲೂ ಒಂದು ಪ್ರಾಫಿಟೇಬಲ್ ಬಿಸ್ನೆಸ್ಸನ್ನು ಮಾಡಬಹುದು. ನೋಡಿ, ಇಂದಿನ ಯುಗದಲ್ಲಿ ಗಂಡ ಮತ್ತು ಹೆಂಡತಿ ಇಬ್ಬರು ದುಡಿದರೇ ರಥ ಮುಂದೆ ಸಾಗೋದು. ಆಗ ಅಲ್ಲಿ ಸಮಸ್ಯೆ ಬರೋದು ಅಂದರೆ ಒಂದೋ ಎರಡು ಮಕ್ಕಳಿರುತ್ತಾರೆ, ಅವರು ಇನ್ನೂ ಚಿಕ್ಕವರಾಗಿರುತ್ತಾರೆ. ಅವರ ಅವರನ್ನು ನೋಡಿಕೊಳ್ಳೋದು ಒಂದು ಸಮಸ್ಯೆ ಆಗಿರುತ್ತದೆ. ಆ ಸಮಸ್ಯೆಯನ್ನು ನಾವು ಸಾಲ್ವ್ ಮಾಡಿಕೊಟ್ಟರೆ ನಮಗೆ ಒಂದು ಒಳ್ಳೆ ಪ್ರಾಫಿಟೇಬಲ್ ಬಿಸ್ನೆಸ್ಸನ್ನು ಮಾಡ್ಬೋದು. ಅಂದರೆ ತುಂಬ ಜನ ಊರಿನಿಂದ ಕೆಲಸಕ್ಕೋಸ್ಕರ ಪಟ್ಟಣಕ್ಕೆ ಬಂದಿರುತ್ತಾರೆ. ಆವಾಗ ಹಿರಿಯವರು ಊರಲ್ಲೇ ಇರ್ತಾರೆ. ಆದರೆ ಇಲ್ಲಿ ಇವರಿಬ್ಬರೇ ಮತ್ತು ಮಗು ಕೂಡ ಇರುತ್ತದೆ. ಆದರೆ ಇಬ್ಬರು ಕೆಲಸಕ್ಕೆ ಹೋಗುವಾಗ ಈ ಮಗುವನ್ನು ನೋಡಿಕೊಳ್ಳಲು ಯಾರೂ ಇರುವುದಿಲ್ಲ. ಅಂಥ ಒಂದು ಸಮಸ್ಯೆಗೆ ನಾವು ಒಂದು ಪರಿಹಾರ ಕೊಟ್ಟರೆ ನಮಗೆ ಒಂದು ಒಳ್ಳೆ ಪ್ರಾಫಿಟೇಬಲ್ ಬಿಸ್ನೆಸ್ಸನ್ನು ಮಾಡಬಹುದು. ಅದೇ ಇವತ್ತಿನ ಟಾಪಿಕ್, ಪ್ಲೇ ಸ್ಕೂಲ್. ಇಲ್ಲಿ ಪ್ಲೇ ಸೋಲ್ ಪ್ಲೇ ಸ್ಕೂಲ್ನ ಸೆಟಪ್ ಬಂದು ಒಂದೆರಡು ಉಯ್ಯಾಲೆ ಮತ್ತು ಸ್ವಲ್ಪ ಕುರ್ಚಿ, ಆಟ ಆಡುವ ಆಟಿಕೆಗಳು, ಇದು ಇದು ಮಾತ್ರ ಬೇಕಾದ್ದು. ಮತ್ತು ಒಂದು ಊಟದ ವ್ಯವಸ್ಥೆ, ಮತ್ತು ಅವರ ಒಂದು ಟಾಯ್ಲೆಟ್ನ ವ್ಯವಸ್ಥೆ, ಇದೆಲ್ಲ ಬೇಕಾಗಿರು ಬೇಕಾಗುತ್ತದೆ. ಅಂದರೆ ಎಷ್ಟು ನೀಟಾಗಿ ಇಡ್ತೀರಿ ಅಷ್ಟು ನಿಮಗೆ ಮಕ್ಕಳು ಜಾಸ್ತಿ ಬರುತ್ತಾರೆ. ಇದನ್ನು ಹೆತ್ತವರು ಕಂಡು ಅವರು ಇಷ್ಟಪಟ್ಟರೆ ಅವರು ಹೋಗುತ್ತಾರೆ. ಆದರೆ ಅವರಿಗೆ ತುಂಬ ಭಯವಿರುತ್ತದೆ. ಅಂದರೆ ಇವರು ನೋಡ್ಕೊಳ್ತಾರಾ ಏನು ಅಂತ ಎಲ್ಲ ಭಯ ಇರುತ್ತದೆ. ಅದನ್ನು ನಾವು ಚೆನ್ನಾಗಿ ನಿಭಾಯಿಸಿದರೆ ನಮ್ಮ ನಮ್ಮ ಮೇಲೆ ಅವರಿಗೆ ವಿಶ್ವಾಸ ಬರು ಬರುತ್ತ ಬರುವಂತೆ ನಾವು ಮಾಡಬೇಕು. ಒಬ್ಬರಿಂದ ಇನ್ನೊಬ್ಬರಿಗೆ ಹೇಳಿ, ಅಂದರೆ ಅಲ್ಲಿ ಚೆನ್ನಾಗಿ ನೋಡ್ಕೊಳ್ತಾರೆ, ನನ್ನ ಮಗು ಅಲ್ಲಿಗೆ ಹೋಗ್ತದೆ ಎಂದೆಲ್ಲ ಹೇಳುವಾಗ ತುಂಬ ಮಕ್ಕಳು ನಿಮ್ಮ ಹತ್ರ ಬರುತ್ತಾರೆ. ಸ್ಟಾರ್ಟಿಂಗಲ್ಲಿ ಒಂದು ಎರಡು ಮೂರು ಮಕ್ಕಳಿರ್ಬೋದು, ಆದರೆ ಕ್ರಮೇಣ ಅದು ಜಾಸ್ತಿ ಆಗುತ್ತಾ ಹೋಗುತ್ತದೆ. ಮತ್ತು ಒಂದು ನಿಮಗೆ ಬೇಕಾದ್ದು ಒಂದು C C T V. C C T V ಬೇಕೇ ಬೇಕು. ಅದನ್ನು ನೀವು ಲೈವ್ ಆಗಿ ಅವರ ಮೊಬೈಲಲ್ಲಿ ಕಾಣುವ ಹಾಗೆ ವ್ಯವಸ್ಥೆ ಮಾಡಬೇಕು. ಆಗ ಪೇರೆಂಟ್ಸಿಗೆ ತುಂಬ ಧೈರ್ಯ ಬರುತ್ತದೆ. ನನ್ನ ಮಗು ಆಟ ಆಡೋದನ್ನು ಅವರು ಲೈವ್ ಆಗಿ ನೋಡುವ ಥರ ವ್ಯವಸ್ಥೆ ಮಾಡಿಕೊಂಡ್ರೆ ನಿಮ್ಮ ಪ್ಲೇ ಸ್ಕೂಲು ದಿನೇ ದಿನೇ ಬೆಳೆಯುತ್ತಾ ಇರುತ್ತದೆ. ಅಂದರೆ ಇದರಲ್ಲಿ ಒಳ್ಳೆಯ ಇನ್ಕಮ್ ಕೂಡ ಇರುತ್ತದೆ. ನಿಮಗೆ ಒಂದು ಮಕ್ಕಳಿಗೆ ಪೇಟೆಯಲ್ಲಂತೂ ಐದು ಸಾವಿರದಿಂದ ಆರು ಸಾವಿರದವರೆಗೆ ಒಂದು ಮಕ್ಕಳಿಗೆ ಕೊಡುತ್ತಾರೆ.
ಹಳ್ಳಿಯಲ್ಲಿ ಮೂರು ಸಾವಿರ, ನಾಲ್ಕು ಸಾವಿರ ಹಾಗೆ ಕೊಡುತ್ತಾರೆ. ನಿಮಗೆ ಹಬ್ಬ ಬಂದರೂ ಹತ್ತು ಮಕ್ಕಳು ಬಂದರೆ ಐವತ್ತು ಸಾವಿರದಿಂದ ಅರವತ್ತು ಸಾವಿರದವರೆಗೆ ಮನೆಯಲ್ಲೇ ಕೂತ್ಕೊಂಡು ಸಂಪಾದಿಸಬಹುದು. ಅಂದರೆ ಬಹಳ ಜಾಗರೂಕತೆಯಿಂದ ಈ ಮಕ್ಕಳನ್ನು ನೋಡ್ಪೆ ನೋಡಿಕೊಳ್ಳಬೇಕಾಗುತ್ತದೆ. ಅಂದರೆ ಯಾರ್ಯಾರ ಮಕ್ಕಳು ಅಷ್ಟು ನಮ್ಮ ನೆನಪಿನಲ್ಲಿ ಇರಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.